ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 37. ನೀವೇನಾರ ಮುಂಚಿನ 36 ಭಾಗಗಳನ್ನು ನೋಡಿದಂದ್ರೆ ಫಸ್ಟು ಆ 36 ವಿಡಿಯೋ ನೋಡ್ಬಿಟ್ಟು ಭಾಗ 37 ನೋಡಿ ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಏಯ್
ಬಿಡ್ರು ನನ್ನ ಲೋಫರ್ಗಳ, ಬಿಡ್ರು.
ಐಶು,
ಯಪ್ಪ,
ಕೊಳಕ
ಏನ್ರೋ ನನ್ನ ಮಕ್ಕಳ, ನನ್ನ ಚಿನ್ನದ ಎತ್ತಾಕೊಂಡು ಹೋಗ್ತಾ ಇದ್ದೀರಾ? ಇವತ್ತು ನಿಮ್ಮನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಸರಿಯಾದನ ನನ್ನ ಮಗನೇ, ಮಾಡ್ತೀನಿ ತಡೆ ನಿನ್ಗೆ. ಮಗ ಏನ್ ಮಕ ನೋಡ್ತಿದ್ಯಾ? ಹಾಕೇನ್ ಚಚ್ಚು.
ಏಯ್, ನನ್ನ ಐಶನ ಎತ್ತಾಕೊಂಡು ಹೋಗ್ತೀರನ್ರೋ ನನ್ನ ಮಕ್ಕಳ? ಯಪ್ಪ,
ಹ್ಮ್
ಏನು ನನ್ನ ಹುಡುಗನ ಎತ್ತಾಕೊಂಡು ಹೋಗ್ತೀರಾ? ನನ್ನ ಮಕ್ಳು ಅವತ್ತು ಕಾಲೇಜಲ್ಲಿ ಕೊಟ್ಟು ಸಾಲ್ದನ್ರೋ?
ಬಿಡು ಬಿಡು
ಮಗ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ ಬಾರೋ, ಇಲ್ಲ ಅಂದ್ರೆ ಮಾತ್ರ ಇವತ್ತು ನಮ್ಮ ಸಾಸಿ ಹಾಕ್ಬಿಡ್ತೀನಿ ಅಷ್ಟೇ. ಓಡ ಮಗ, ನಿನ್ಕೊಂಡ್ರ ನನ್ನ ಮಕ್ಕಳ ಇವತ್ತು ಸಿಗ ತೋರಣ ಕಟ್ಬಿಡ್ತೀನಿ ಇಬ್ರು.
ಕೊಳಕ,
ಚಿನ್ನು,
ಹಂಗ ಸದ್ಯವ ಆ ದೇವ್ರ ದಯೆಯಿಂದವ ಹಳದೆಲ್ಲ ನೆನಪಂತರ ನಂಗೆ ಅಷ್ಟ ಸಾಕ್ ಕಣೋ. ನನಗಂತೂ ಹಳದೆಲ್ಲ ನೆನಪು ಬರುತ್ತೋ ಇಲ್ವೋ ಅಂತ ನನಗಂತೂ ಭಯ ಆಗಿತ್ತು ಕಣೋ. ಕೊಳಕ, ಲವ್ you ಕಣೋ.
ಲವ್ you to Chinnu.
ದೊಡ್ಡಗಜ್ಜಿ, ಈಗ ಸರಿ ಹೋಯ್ತಾ? ನಾಗಜ್ಜಗೂ ನಿನ್ಗೂ ಬೇದೇನ ಆಗ್ತಿಲ್ಲ ತಾನೆ?
ಇಲ್ಲ ಕಣವ, ಹೆಂಗ ಹಾಳಾದ್ ಬೇದಿ ತೊಲೆಗೋತು, ಹೆಂಗ ಕಣ್ಣಿ ಕಾಣ್ದಂಗ್ ಹೋತು. ನನಗಂತೂ ಸಾಕಾಗೋಯ್ತು, ನಾಗಜ್ಜಗೂ ನನ್ಗೂ ಸುಸ್ತಾಗೋಗಿದ್ದು ನಾವಂತೂ. ಎಲ್ಲೋದ್ರೆ ಮಾದೇಶ್ನು ಐಶನು ಎಲ್ಲೋದ್ರು ಕಾಣ್ತಾ ಇಲ್ಲ.
ಐಶು ಮಾದೇಶನ ಪಾರ್ಕಿಗೆಲ್ಲ ಕರ್ಕೊಂಡು ಹೋಗ್ಬತ್ತೀನಿ ಕಣಮ್ಮ. ಅಲ್ಲಿಗೋದ್ರೆ ಸ್ವಲ್ಪ ನೆನಪಾರ್ ಬರ್ಬೋದೇನಂತವ ಪಾರ್ಕಿಗೆ ಕರ್ಕೊಂಡು ಹೋಗೇಳಿ.
ಆಯ್ತಾ ನೋಡ್ರಂಗಜ್ಜಿ ತಿಂಡಿ.
ಅಮ್ಮ ಅಮ್ಮ, ಏನ್ ಮಗಳೇ? ಅಮ್ಮ ಅಮ್ಮ, ಇವ್ರಿಗೆ ಹಳೆದೆಲ್ಲ ನೆನಪು ಬಂದ್ಬಿಡ್ತು ಕಣಮ್ಮ. ಏನು ಹಳೆದೆಲ್ಲ ನೆನಪಂತ? ಹ್ಞೂ ಕಣಮ್ಮ.
ಹೌದೇನವ, ನಮ್ಮ ಮಾದೇಶಿಗೆ ಹಳದೆಲ್ಲ ನೆನಪಂತ?
ಹ್ಞೂ ಕಣಜಿ, ಬೇಕಾ ನೀನೇ ಮಾತಾಡ್ಸು.
ಮಾದೇಶ, ನಾನು ಯಾರಪ್ಪ?
ಇದೇನಾಜಿ ಹಿಂಗ್ ಕೇಳ್ತೀಯ? ದೊಡ್ಡರಂಗ ಜಲವನಜಿ ನೀನು.
ಹೆಂಗ ಬಿಡಪ್ಪ, ಭಗವಂತ ದಯೆಯಿಂದವ ಹಳದೆಲ್ಲ ನೆನಪಂತ ನಮ್ಗೆ ಅಷ್ಟೇ ಸಾಕಣಪ್ಪ.
ಹ್ಞೂ ಕಣಜಿ, ಇವತ್ತು ಇವ್ರಿಗೆ ಏನಾರ ನೆನಪು ಬರ್ಲಿಲ್ಲ ಅಂದಿದ್ರೆ, ನಾನು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಇವತ್ ನನ್ ಗತಿ ಏನಾಗ್ತಿತ್ತ ಗೊತ್ತಿಲ್ಲ ಕಣಜಿ. ಇವತ್ತ ಆ ಪಾರ್ಕಲ್ಲಿ ಇರ್ಬೇಕಾರೆ ಆ ಕಲೋಫರ್ ನನ್ ಮಕ್ಳು, ಆ ಸೈಕ್ಸ್ ಮತ್ತೆ ಇನ್ನೊಬ್ನು ಬಂದ್ಬಿಟ್ಟು ನನ್ನ ಇಟ್ಕೊಂಡು ಹೋಗಕ್ ನೋಡಿದ್ರು ಕಣಜಿ. ನನ್ ಕಿಡ್ನಾಪ್ ಮಾಡಕ್ ನೋಡ್ತಾ ಇರು. ಅಷ್ಟೊತ್ತಿಗೆ ಹೆಂಗ ದೇವ್ರ ದಯೆಯಿಂದವ ನಮ್ಮ ಹುಡುಗಗೆ ನೆನಪಿನ ಶಕ್ತಿ ಬಂದು ಅವ್ರಿಗೆ ಚೆನ್ನಾಗ್ ಹೊಡೆದು ಒತ್ ಕಳಿಸ್ತಾ. ಇಲ್ಲಾಂದ್ರೆ ಮಾತ್ರ ನಾನು ಇವತ್ತ ಎತ್ತಾಕೊಂಡು ಹೋಗ್ಬಿಡೋರು. ನನ್ ಗತಿ ಏನಾಗ್ತಿತ್ತ ಗೊತ್ತಿಲ್ಲ.
ಏನು ಆ ಕಿತ್ತ ನನ್ನ ಮಕ್ಳು ಮತ್ತೆ ಬಂದಿದ್ರಾ? ಅವತ್ತು ಅಷ್ಟೆಲ್ಲ ಹಿಡ್ಕೊಂಡು ಹೊಡೆದಿದ್ದೀನಿ, ಹಂಗಾರು ಮತ್ತೆ ಬಂದಿದ್ದಾನ ನನ್ನ ಮಗ?
ಹ್ಞೂ ಕಾರಣ, ಇವತ್ತೇನಾರು ನೆನಪು ಬರ್ತಾರೆ, ನನ್ ಕಾಪಾಡ್ತಾ ಇದ್ದಿದ್ರೆ ಇವತ್ ನನ್ ಗತಿ ಏನಾಗ್ತಿತ್ತ ಗೊತ್ತಿಲ್ಲ.
ನೋಡ್ದ ಕಚಡ ನನ್ ಮಕ್ಕಳನ್ನ, ಹೆಂಗೋ ಪಾಪ ಹುಡುಗಗೆ ನೆನಪಿ ಶಕ್ತಿ ಇಲ್ಲ,
ಇವ್ನಿಗೇನು ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟವ್ರೆ ಕಳ್ಳನ್ ಮಕ್ಳು. ಹೆಂಗಸದ ದೇವರೇ ಕಾಪಾಡನೆ ಕಣಪ್ಪ. ಆ ಭಗವಂತನೇ ಅವನಿಗೆ ನೆನಪಿ ಶಕ್ತಿ ಕೊಟ್ಬಿಟ್ಟು ನಮ್ಮ ಹುಡುಗಿ ಕಾಪಾಡಂಗ್ ಮಾಡನೆ. ಅಕಸ್ಮಾತ್ ಏನಾರ ಅವ್ನು ನೆನಪು ಬರ್ತಾ ಇದ್ರೆ ಏನ್ ಗತಿ ನಮ್ಮ ಹುಡುಗಿ ಗತಿ ಏನು? ಹೆಂಗ ಬಡಪ್ಪ, ಪರಮಾತ್ಮನೇ ಕಾಪಾಡನೆ.
ಇಲ್ಲ, ನನ್ನ ಮಗನ ಕೈನ ಕಾಲ್ನ ಗಿರ್ಚಿರ ಸರಿ ಆಗೋದು, ಅಲ್ಲಿಂದ ತಕ ಅವ್ನ್ ಬುದ್ಧಿ ಕಲಿಯಲ್ಲ.
ಗೌರಿ, ಬೀಗ್ರಿಗೊಂದ್ ಫೋನ್ ಮಾಡವ, ಅವರು ಬರ್ಲಿ. ಮಾದೇಶಿಗೆ ನೆನಪಿ ಶಕ್ತಿ ಬಂದೈತೆ ಅಂತ ಕೇಳಿ ಅವರು ಖುಷಿ ಪಡ್ಲಿ. ಫೋನ್ ಮಾಡು ಬರ್ಲಿ. ಅಣ್ಣ ನೋಡ್ದ, ಆ ದಡ್ಡನು ಆ ಬುಸ್ತಾಗನು ಬೇತ್ ಕಿತ್ಕೊಂಡು ಹೆಂಗೆ ಬಾತ್ರೂಮ್ಗೂ ಮನೆಗೂ ಹೆಂಗ್ ಓಡ್ತಾ ಇದ್ರಂತವ. ಆ ಬುಸ್ನಾಗನಂತವ ಬಾತ್ರೂಮ್ ಜಾಗ ಇಲ್ದಲೆ ತಿಪ್ಪೆ ಮಕ್ಕಳ ಓಡಾಡ್ಬಿಟ್ಟ. ನನಗಂತೂ ಅದ್ ನೋಡಿ ಬಹಳ ಖುಷಿ ಆಯ್ತು. ನಾನಂತೂ ಬಹಳ ಎಂಜಾಯ್ ಮಾಡ್ದೆ.
ಕಡವ, ನಾನು ನೋಡಿ ಸಖತ್ ಎಂಜಾಯ್ ಮಾಡಿದೆ. ನನಗಂತೂ ಆ ಪುಸ್ತಕ ನೋಡಿ ಸಖತ್ ನಗು ಬಂತು. ನಾ ಚಿಪ್ಪೆ ಮೇಲೆ ಕೊಡೋಗ್ತದ ನೋಡಿ ಚಡ್ಡಿ ಬಿಚ್ಕೊಂಡು, ನನಗಂತೂ ನಗ ಅಂದ್ರೆ ನಗ.
ಇಷ್ಟೇ ಅಲ್ಲ, ಇನ್ನು ಐತಿರೋ ಅವ್ರಿಗೆ ಮಾಡ್ತೀನಿ. ಇದಿನ್ನು ಆ ಟ್ರೈಲರ್, ಫಿಲಮ್ ಇನ್ನು ಬಹಳ ಐತೆ. ಇದನ್ನು ಸ್ಯಾಂಪಲ್ ತೋರಿಸಿದೀನಿ ಅಷ್ಟೇ. ಆ ನನ್ನ ಎದುರಾಕಿ ಅಂತೀರಾ, ನನ್ನ ಜೈಲಿಗೆ ಕಳಿಸ್ತೀರಾ? ಆ ನಾನ್ ಜೈಲಲ್ಲಿದ್ದಾಗ ಅಣ್ಣ ನನ್ನ ಉರಿಸ್ಬೇಕು ಅಂತಾನೆ ಇದಡ್ರಿ ಇದಡುಗ್ಲಿ ಇದಡ್ಗುಂಡೆ ಅಂತಾಳು. ದಿನ ಒಂದೊಂದ್ ತರ ಸೀರೆ ಉಡ್ಕೊಂಬರಳು, ಹೊಸ ಹೊಸ ಸೀರೆ ಉಡ್ಕೊಂಬರಳು. ನಾನು ನೋಡಿ ನಗಳು, ನಾನು ನೋಡಿ ಆಡಿಕೆಗಳು. ಆ ನನ್ನ ಉರಿಸ್ಬೇಕು ಅಂತವ ಸೀರೆ ಉಡ್ಕೊಂಬರಳು ಹೊಸ ಹೊಸವ. ಆ ಮಾಡ್ತೀನಿ ತಡ್ರಿ, ನಿಮ್ಗೆ ಐತೆ. ಇನ್ನು ಹೆಂಗ್ ಆಟಾಡ್ತೀನಿ ಅಂತ ನೋಡ್ರ ಅಂತ ತಡ್ರಿ. ಅವಳು ಕಿತ್ತೋದಳು ಗೌರಿ, ಡಾಕ್ಟರ್ನ ಕರೆಸ್ತಾವಳೆ. ಡಾಕ್ಟರ್ ಕರೆಸ್ಬಿಟ್ರೆ ಹುಷಾರಾಗ್ಬಿಡುತ್ತಾ? ಇನ್ನು ಜಾಸ್ತಿನೇ ಆಯ್ತು ನೋಡು. ಡಾಕ್ಟರ್ ಅಂದ್ಮೇಲೆ ಇನ್ನು ಜಾಸ್ತಿ ಕಿತ್ಕೊಳ್ಳು ನೋಡು. ಆ
ಅದೇ ಅದೇ ಇನ್ನು ಜಾಸ್ತಿನೇ ಆತು.
ಓಡಿ ಓಡಿ ಪ್ರೈಸ್ ತಗ ಆ ಆ ಆ ಅಂತಾರಲ್ಲ ಹಂಗೆ ಇವ್ರಿಬ್ರು ಓಡಿ ಓಡಿ ಬಾತ್ರೂಮ್ಗೆ ಹೋಗು ಓ ಓ ಓ ಅಂತ ಅನ್ನಂಗೆ ಓಡಿದ್ದು ಓಡಿದ್ದೆ ಬಾತ್ರೂಮ್ಗೆ. ಈಗ ಈ ದಡ್ಡನು ಬುಸ್ತಾಗನು ಆಮೇಲೆ ವಿಚಾರಿಸೋಣ, ಇವ್ರ ಆಮೇಲೆ ರೋಸನ. ಸದ್ಯಕ್ಕೆ ಈಗ ಸ್ಯಾಂಪಲ್ ತೋರಿಸ್ತಿದೀವಲ್ಲ, ಈಗ ನೆಕ್ಸ್ಟ್ ನಾನು ಯಾರ ಮೇಲೆ ಸೇರ್ ತರಿಸ್ತೀನಿ ಅಂದ್ರೆ, ಈಗ ಯಾರ ಮೇಲೆ ಪ್ರಯೋಗ ಮಾಡ್ತೀನಿ ಅಂದ್ರೆ, ಆ ದಡ್ಗುಂಡೆ ಅಂತ ಇದ್ದಾನಲ್ಲ, ಆ ಕೊತ್ವಾಲ ಅಂತ ಗೌರಿ ಮಗ ಆರು ಮಗ, ಅವ್ನು ವಿಚಾರಿಸಂತೀನಿ. ಈಗ ಅವ್ನು ರೋಸ್ತೀನಿ. ಅವನ ಮಗನ ಜೈಲ್ಗೆ ಹೋಗಕ್ ಕಾರಣ. ಈಗ ನೋಡುವಂತೀರ ಅವ್ನಿಗೆ ಹೆಂಗ್ ಆಟ ಆಡಿಸ್ತೀನಿ ಅಂತ, ಹೆಂಗ್ ಅಯ್ಯೋ ಅನಿಸ್ತೀನಿ ಅಂತ ನೋಡ್ತಾರ. ತಗೊಂಬರೋಣ ಇಲ್ಲಿ ಆ ಗೊಂಬೆ.
ಸರಿ ಕಣವ, ತಗೊಳವ.
ಈಗ ಆ ಆರು ಮಗು ಮೇಲೆ ಪ್ರಯೋಗ ಆಗ್ಲಿ. ನಾನು ಹೇಳ್ದಂಗೆ ಅವ್ನಿಗೆ ಆಗ್ತಾ ಇರ್ಬೇಕು.
ಅಮ್ಮ, ನಾನು ಸ್ವಲ್ಪ ತಿಪ್ಟೂರ್ಗೆ ಹೋಗ್ತೀನಿ ಕಣಮ್ಮ.
ತಿಪ್ಟೂರ್ಗ ಯಾಕವ?
ಸ್ವಲ್ಪ ಕೆಲಸ ಐತ್ ಕಣಮ್ಮ, ಹೋಗಿ ಬರ್ತೀನಿ.
ಸರಿ ಕಣ ಪಾಪ, ಹುಷಾರಾಗಿ ಹೋಗ್ಬಾ.
ಯಪ್ಪ ಕಾಲು ಇದೇನಪ್ಪ ಇದು? ಕಾಲು ಇತ್ಕಿದಂಗೆ ಯಾರೋ ದೊಣ್ಣೆ ತಗೊಂಡು ಹೊಡೆದಂಗೆ ಆಗ್ತೈತಲ್ಲಪ್ಪ. ಕಾಲಂಗೆ ಕುಡುತ್ತಂಗೆ ಕಡ್ದಂಗೆ ಆಗ್ತೈತೆ. ಇದೇನತ್ತಪ್ಪ ಯಮ್ಮ, ಇದೇನತ್ತಪ್ಪ ಇತ್ಕಿದಂಗೆ ಈ ಕಾಲ್ಗೆ? ಯಮ್ಮ.
ಅಯ್ಯೋ, ಇದೇನತ್ತ ಪಾಪ, ಯಾಕ?
ಯಪ್ಪ ಅಮ್ಮ, ಯಾಕ ಇತ್ಕಿದಂಗೆ ಎರಡು ಕಾಲ್ಗಳು ಹೊಡ್ತಾ ಬರ್ತಾವ ಕಣಮ್ಮ. ಹೆಜ್ಜೆ ಮುಂದೆ ಕಿಕ್ಕಕ್ಕೆ ಆಗ್ತಾ ಇಲ್ಲ. ಎರಡು ಕಾಲ್ಗಳು ಯಾರ ಕುಡ್ತಂಗೆ ಕಡ್ದಂಗೆ ಆಗ್ತೈತಿ, ದೊಣ್ಣೆ ತಗೊಂಡು ಹೊಡೆದಂಗೆ ಆಗ್ತೈತೆ ಕಣಮ್ಮ. ಯಪ್ಪ.
ಅಯ್ಯೋ ಆರ್ಮುಗ, ಏನತ್ತವ? ಯಾಕವ?
ಅಯ್ಯೋ ಯಪ್ಪ, ಊರೇ ಹೊಡ್ತಾ ಅಮ್ಮ, ಆಗ್ತಿಲ್ಲ ಕಣಮ್ಮ. ಯಾರ ಕುಡ್ತಂಗ್ ಕಡ್ದಂಗೆ ಆಗ್ತೈತೆ ಯಪ್ಪ.
ಅಯ್ಯೋ ಮಗನೇ, ಏನತ್ತಪ್ಪ ನಿನ್ಗೆ ಇಕ್ಕಿದಂಗೆ?
ಅಯ್ಯೋ ದೇವ್ರೇ, ಏನ್ ಮಾಡೋದಪ್ಪ ಈಗ?
ಗೌರಿ, ಹಾ, ಯಾಕೆ ಏನಾಯ್ತು ಯಾರ ಮಗುವೆ?
ಅಜ್ಜಿ, ಬಾ ದೊಡ್ಡರಂಗಜ್ಜಿ, ನಂಗೆ ಟೈಮ್ ಸರಿ ಬಂದೆ ಕಣಜ್ಜಿ. ನನಗಂತೂ ಕೈ ಕಾಲ ಓಡ್ತಲ್ಲ ಕಣಜ್ಜಿ. ಇಲ್ಲ ನೋಡಿದಿಲ್ಲ, ಆರ್ಮುಗನ ಕಾಲಿಗೆ ದಳಿತ ಹೊಡ್ದಂಗ್ ಆಗ್ತತೆ, ಕುಡಿತಾ ಕಡ್ದಂಗ್ ಆಗ್ತತೆ, ಹೆಂಗ್ ಆಗ್ತತೆ ಅಂತ ನನ್ನ ಕುಸ್ತು ಬಿಟ್ಟೆ ಕಣಜ್ಜಿ, ನೋಡಿದಿಲ್ಲಿ.
ಅಯ್ಯೋ, ಏನಾಯ್ತಪ್ಪ ಆರ್ಮುಗ?
ಅಯ್ಯಯ್ಯಪ್ಪ ಅಜಯ್, ಆಗ್ತಿಲ್ಲ ಕಣಜಿ, ಕಾರ್ಗಾರ ಕುಡುತ್ತಾ ಕಡ್ದಂಗ ಆಗ್ತೈತೆ ಕಣಜಿ. ಯಪ್ಪ, ತರ್ಕಣಕ್ ಆಗ್ತಿಲ್ಲ, ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಜಿ ಯಮ್ಮ.
ಅಯ್ಯೋ ಶಿವನೇ, ಏನಾಯ್ತಪ್ಪ ಈ ಹುಡುಗಗೆ? ಗೌರಿ, ಬಾರೆ, ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ. ಇದಲ್ಲ ಪಾಪ ಯಾಕೆ?
ನಡಿಯ ಪಾಪ, ಹೋಗೋಣ ಹಾಸ್ಪಿಟಲ್ಗೆ.
ಯಪ್ಪ, ಆಗಲ್ಲ ಕಣಜಿ, ಕಾಲ್ ಕಿತ್ ಮುಂದ್ ಕಿಕ್ಕಕ್ ಆಗ್ತಿಲ್ಲ ಕಣಜಿ, ಹೊಡ್ತಾ ಅಂದ್ರೆ ಹೊಡ್ತಾ ಕಣಜಿ. ಯಪ್ಪ, ಈ ಕೈ ಹೊಡಿತೈತ್ ಕಣಜಿ, ಅವಳ ಕಾಲು ಹೊಡ್ತಾ ಬರ್ತೈತಿ, ಕೈ ಹೊಡ್ತಾನೆ ಬರ್ತೈತಿ ಕಣಜಿ. ಯಪ್ಪ, ಆಗ್ತಿಲ್ಲ ಕಣಜಿ, ಇಲ್ಲಿಗೆ ಡಾಕ್ಟರ್ ಕರ್ಸ್ರಜಿ.
ಅಯ್ಯೋ ಪಾಪ. ಗೌರಿ, ಫಸ್ಟ್ ಡಾಕ್ಟರ್ ಫೋನ್ ಮಾಡಿ, ಇಲ್ಲಿಗೆ ಬರ್ಲಿ.
ಹ್ಞೂ, ಸರಿ ಕಣಜ್ಜಿ.
ಅಯ್ಯೋ, ಆಗ್ತಿಲ್ಲ ಕಣಜಿ, ಹೆಂಗಂಗ ಆಗ್ತೈತಿ ಕಣಜಿ, ಏನೋ ಒಂಥರ ಆಗ್ತೈತಿ ಕಣಜಿ. ಯಪ್ಪ, ಯಾವತ್ತೂ ಹಿಂಗಾಗಿರ್ಲಿಲ್ಲ. ಒಂದ್ಸಲ ಕಾಲು ಹೊಡ್ತಾ ಬರುತ್ತೆ, ಒಂದ್ಸಲ ಕೈ ಹೊಡ್ತಾ ಬರುತ್ತೆ, ಒಂದ್ಸಲ ತಲೆ ಹೊಡ್ತಾ ಬರುತ್ತೆ. ಯಪ್ಪ, ಯಾವತ್ತು ಹಿಂಗಾಗಿರ್ಲಿಲ್ಲ ಕಣಜಿ, ಏನಂತ ಏನೋ ಗೊತ್ತಾಗ್ತಿಲ್ಲ.
ಹಲೋ.
ಹಲೋ ಡಾಕ್ಟ್ರೆ, ನಾನ್ ಡಾಕ್ಟರ್ ಗೌರಿ ದಾಸ್ಕೆರೆಯಿಂದ.
ಹೇಳಮ್ಮ ಗೌರಿ.
ಹಲೋ ಡಾಕ್ಟ್ರೆ, ದಯವಿಟ್ಟು ಈಗಲೇ ಹೊರಟ್ಬಿಟ್ಟು ಬೇಗ ಊರಿಗೆ ಬರ್ರಿ ಡಾಕ್ಟ್ರೆ. ನನ್ನ ಮಗ ಆರ್ ಮಗುಗೆ ಏನೋ ಒಂಥರ ಆಗ್ತದಂತ ಲಿಬಿ ಲಿಬಿ ಬಿದ್ದು ಒದ್ದಾಡ್ತಾನೆ ಡಾಕ್ಟ್ರೆ, ಗೋಳಾಡ್ತಾನೆ ಈಗ ಡಾಕ್ಟ್ರೆ. ಅವ್ನು ಕಷ್ಟ ನೋಡಕ್ಕಾಗ್ತಿಲ್ಲ ಕಣ್ ಡಾಕ್ಟ್ರೆ, ಬೇಗ ಬರ್ರಿ ಡಾಕ್ಟ್ರೆ, ನನಗಂತೂ ಭಯ ಆಗ್ತದೆ ಕಣ್ ಡಾಕ್ಟ್ರೆ.
ಅಯ್ಯೋ, ಏನಾಯ್ತಮ್ಮ? ಅದೇನು ಕರೆಕ್ಟಾಗಿ ಹೇಳಮ್ಮ.
ಅಯ್ಯೋ, ಏನಾಯ್ತಾ ಗೊತ್ತಿಲ್ಲ ಡಾಕ್ಟ್ರೆ, ಚೆನ್ನಾಗೇ ಇದ್ದ ಡಾಕ್ಟ್ರೆ, ಇಕ್ಕಿದಂಗೆ ಕೈ ಹೊಡ್ತಾ ಕಾಲ್ ಹೊಡ್ತಾ ಕುಡಿತಾ ಕಡ್ದಂಗ ಆಗುತ್ತೆ, ದೊಣ್ಣೆ ಹೊಡ್ದಂಗ ಆಗುತ್ತೆ ಅಂದ್ಬಿಟ್ಟು ಬಿದ್ಬಿಟ್ಟು ಲಿಬಿ ಲಿಬಿ ಬಿದ್ದು ಒದ್ದಾಡ್ತಾನೆ ಕಣ್ ಡಾಕ್ಟ್ರೆ. ಒಂದ್ಸಲ ಕೈ ನೋವುತ್ತೆ, ಒಂದ್ಸಲ ಕಾಲ್ ನೋವುತ್ತೆ, ಒಂದ್ಸಲ ತಲೆ ಹೊಡ್ತಾ ಬರುತ್ತೆ ಅಂದ್ಬಿಟ್ಟು ಗೋಳಾಡ್ತಾನೆ ಕಣ್ ಡಾಕ್ಟ್ರೆ. ಏನಾಯ್ತು ಅಂತಾನೆ ಗೊತ್ತಿಲ್ಲ ಕಣ್ ಡಾಕ್ಟ್ರೆ. ಇವಲ ಇವಲ ಹೊಡ್ಕೊಂಡ್ಬಿಟ್ರಿ ಕಣ್ ಡಾಕ್ಟ್ರೆ.
ಹೌದೇನಮ್ಮ? ಏನೋ ಕೆಲಸ ಮಾಡ್ಯಾರಂತ ಕಾಣುತ್ತೆ, ಅದಕ್ಕೆ ಮೈಕೈ ಹೊಡ್ತಾ ಬಂದಿರ್ಬೇಕು. ತಡೆಯಮ್ಮ, ನಾನು ಇವಲೇ ಬರ್ತೀನಿ.
ಸರಿ ಕಣ್ ಡಾಕ್ಟ್ರೆ, ಬೇಗ ಬರ್ರಿ ಡಾಕ್ಟ್ರೆ.
ಏನಂದ್ರವ ಡಾಕ್ಟ್ರು?
ಇವಾಳ ಬರ್ತೀನಿ ಕಣಜ್ಜಿ.
ಯಪ್ಪ, ಆಗ್ತಿಲ್ಲ ಕಣಜಿ, ಯಮ್ಮ.
ಅಯ್ಯೋ ಇರುವ, ಡಾಕ್ಟರ್ ಫೋನ್ ಮಾಡಿದ್ದೀನಿ, ಈಗ ಬರ್ತಾರೆ ಕಣಪ್ಪ. ಅಯ್ಯೋ ಭಗವಂತ, ಏನಾಯ್ತು ಅಂತ ಕಣಪ್ಪ ನನ್ನ ಮಗಿಗೆ, ದೇವ್ರೇ.
ಏನಾರು ಕೈ ಕೆಲಸ ಮಾಡಿದ್ದೇನಪ್ಪ ತೋಟದಲ್ಲಿ, ಅದಕ್ಕೆ ನನಗೆ ನೋವು ಬರ್ತೈತಾ?